ಹಲೋ, ನಮಸ್ಕಾರ. ಒಂದು ಬ್ಯೂಟಿಫುಲ್ ಗಿಫ್ಟ್ ಹ್ಯಾಂಪರ್ ಮಾಡೋಣ ನ್ಯೂ ಇಯರ್ಗೆ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಮೀಶೋಯಿಂದ ಏನೇನು ತರಿಸಿದ್ದೀನಿ ಅಂತ. ಇದೊಂದು ಬಾಸ್ಕೆಟು. ಈ ಥರ ಬರುತ್ತೆ. ನೋಡಿ ಹೇಗಿದೆ ಬ್ಯೂಟಿಫುಲ್ ಬಾಸ್ಕೆಟು. ಇದ್ರ ಜೊತೆಗೆ ನಾನು ಏನೇನು ಇಡ್ತಾ ಇದ್ದೀನಿ ಅಂದರೆ, ಸೊ ಕಾಂತಿ ಸ್ವೀಟ್ಸಿಂದ ಮಿಕ್ಸ್ಚರ್ನ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವೀಟ್ಸು, ಹಾಗೆ ಒಂದು ಡೈರಿ, 2025ದು ಈ ಥರ ಡೈರಿ. ಸೊ ಈ ಥರ ಪ್ಯಾಕ್ ಮಾಡಿದ್ದೀನಿ. ಹೇಗನ್ನಿಸ್ತು ತಿಳಿಸಿ.